ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to channel. ನೀವು ನೋಡುತ್ತಾ ಇರುವ ಜಾಗದಲ್ಲಿ ಅನಗೋಳ ಗ್ರಾಮ ಹತ್ತಿರ ಬರುತ್ತದೆ. BMRD approval ಆಗಿದೆ. ಎ ಖಾತಾ ಸೈಟು ಬರುತ್ತದೆ. ನೋಡಿ, ಸ್ಟಾರ್ ರೋಡ್ ಆಗಿದೆ. ಏನಿಲ್ಲ ಅಂದರೂ 50 ಸೈಟ್ಗಳು ಇರುತ್ತವೆ ಹಾಗೂ 2 ಎಕರೆ ಕ್ಷೇತ್ರದಲ್ಲಿ ಈ ನಿವೇಶನಗಳನ್ನು ಮಾಡಿರುತ್ತಾರೆ. BMRDA ಖಾತಾ ಸೈಟ್ ಆಗಿದೆ ಇದು. ಇವಾಗ ಪ್ರೆಸೆಂಟ ಈ ಖಾತಾ ಬರುತ್ತದೆ. ರಾಷ್ಟ್ರೀಕೃತ ಎಲ್ಲ ಬ್ಯಾಂಕ್ಗಳು ಲೋನ ಕೊಡುತ್ತವೆ ಮತ್ತು ಕ್ಲಿಯರ್ ಡಾಕ್ಯುಮೆಂಟ್ಸ್ ಇವಾಗಿದ್ದಾವೆ. ಹಾಗೂ 30ಕ್ಕೂ ಅಧಿಕ ಅಗಲೀಕರಣ ರಸ್ತೆ ಅಭಿವೃದ್ಧಿಪಡಿಸಿ ಕಾಂಕ್ರೀಟ್ ರಸ್ತೆಯನ್ನಾಗಿ ಮಾಡಿದ್ದಾರೆ. ನಿವೇಶನಗಳು ರೆಡಿ ಇವೆ. ಇವತ್ತೇ ಮನೆ ಕಟ್ಟಿಕೊಳ್ಳಬಹುದು. ಇಲೆಕ್ಟ್ರಿಕಲ್ ಸಿಟಿ ರೆಡಿ ಇದೆ. ಆಮೇಲೆ ಸ್ಯಾನಿಟರಿ ವರ್ಕ್ ಎಲ್ಲ ಮುಗಿದಿದೆ. ಆಮೇಲೆ ಎರಡು ಬೋರ್ವೆಲ್ಗಳು ಕೂಡ ಹಾಕಿಸಿ ಕೊಟ್ಟಿದ್ದಾರೆ. ಹಾಗೂ ಪ್ರತಿ ನಿವೇಶನಗಳಿಗೂ ಕೂಡ ನೀರಿನ ಕನೆಕ್ಷನ್ ಕೊಡಿಸಿದ್ದಾರೆ. ಟೋಟಲ್ ಏನಿಲ್ಲ ಅಂದರೂ 50 ಸೈಟ್ಗಳು ಇರುತ್ತವೆ. ಇದರಲ್ಲಿ 25 ಸೈಟ್ಗಳು ಈಗಾಗಲೇ ಖರೀದಿ ಮಾಡಿಕೊಂಡಿದ್ದಾರೆ. ಇನ್ನು ಉಳಿದ 25 ಸೈಟ್ಗಳು ಮಾತ್ರ ಉಳಿದಿರ್ತವೆ. ಹಾಗೂ ಎಲ್ಲ ರಸ್ತೆಗಳು ಕಾಂಕ್ರೀಟ್ ರಸ್ತೆಗಳನ್ನಾಗಿ ಮಾಡಿದ್ದಾರೆ. ಪಾರ್ಕ್ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. BMRD approval ಆಗಿರುತ್ತದೆ. ಈ ನಿವೇಶನಗಳು ರೆಡಿ ಇವೆ. ಇಂದೇ ಮನೆಗಳನ್ನು ಕಟ್ಟಿಕೊಳ್ಳಬಹುದು. ಹಾಗೂ ಬೈಲಹೊಂಗಲದಿಂದ ಧಾರವಾಡಕ್ಕೆ ಹೋಗುವ ಹೈವೇ ರಸ್ತೆಗೆ ಈ ನಿವೇಶನಗಳನ್ನು ಹೊಂದಿಕೊಂಡಿರುತ್ತವೆ. ಈ ನಿವೇಶನಗಳನ್ನು ಖರೀದಿಸಬೇಕು ಎನ್ನುವವರು ಮಾಲೀಕರೊಂದಿಗೆ ಭೇಟಿಯಾಗಿ ನಿವೇಶನಗಳನ್ನು ಪರಿಶೀಲಿಸಿಕೊಂಡು ನಿವೇಶನಗಳನ್ನು ಖರೀದಿಸಬೇಕು.